ನಮಸ್ಕಾರ ಸ್ನೇಹಿತರೆ, ಇವತ್ತು ಚಿನ್ಮಯಿ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಎರಡೂ ಕೈಗಳನ್ನು ರಬ್ ಮಾಡಿ ನಂತರ ಕಿರುಬೆರಳು, ಉಂಗುರದ ಬೆರಳು, ಮಧ್ಯದ ಬೆರಳನ್ನು ಈ ರೀತಿ ಮಡಿಸ್ಕೋಬೇಕು. ನಂತರ ಹೆಬ್ಬೆರಳು ಮತ್ತು ತೋರ್ಬೆರಳು ಎರಡರ ತುದಿಯನ್ನು ಜಾಯಿನ್ ಮಾಡಬೇಕು. ಈ ರೀತಿ ಮಾಡಿದ್ರೆ ಇದು ಚಿನ್ಮುದ್ರೆ ಅಂತ. ಇದನ್ನು ನೀವು ಧ್ಯಾನ ಮಾಡಬೇಕಾದ್ರೆ, ಓಡಾಡಬೇಕಾದ್ರೂ ಕೂಡ ಈ ಮುದ್ರೆಯನ್ನು ಪ್ರಾಕ್ಟೀಸ್ ಮಾಡ್ಬೋದು. ಅಥವಾ ಸುಮ್ಮನೆ ಟಿ ವಿ ನೋಡಬೇಕಾದ್ರೂ ಕೂಡ ಪ್ರಾಕ್ಟೀಸ್ ಮಾಡಿ, ಅಥವಾ ಏನಾದರೂ ಓದ್ತಿದ್ದೀರಾ, ಬರಿತಿದ್ದೀರಾ ಅಂದರೆ ಒಂದು ಕೈಯಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ ಇದು ತುಂಬಾ ಪ್ರಯೋಜನಕಾರಿ. ಆತ್ಮವಿಶ್ವಾಸವನ್ನು ಜಾಸ್ತಿ ಮಾಡುತ್ತೆ, ಧನಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ಓದಿದ್ದೆಲ್ಲ ನೆನ್ಪಿಟ್ಕೊಳ್ಳೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ, ಮೆಮೊರಿ ಪವರನ್ನು ಜಾಸ್ತಿ ಮಾಡುತ್ತೆ, ಕಾನ್ಸಂಟ್ರೇಟ್ ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಯಾವುದೇ ಕೆಲಸವನ್ನು ನಾವು ಶ್ರದ್ಧೆಯಿಂದ ಮಾಡಿ ಮುಗಿಸ್ಬೇಕು ಅಂದರೆ, ಚೆನ್ನಾಗಿ ಓದ್ಕೊಳ್ಬೇಕು, ಚೆನ್ನಾಗಿ ವಿದ್ಯಾಭ್ಯಾಸ ಮುಂದುವರಿಬೇಕು, ಆಗಬೇಕು ಅಂದರೂ ಕೂಡ ಈ ಮುದ್ರೆಯನ್ನು ನಾವು ಪ್ರಾಕ್ಟೀಸ್ ಮಾಡ್ಬೋದು. ನಿದ್ರಾಹೀನತೆ ಕೂಡ ನಿವಾರಣೆ ಮಾಡುತ್ತೆ. ಏನಂದರೆ ಮನುಷ್ಯನಿಗೆ ಸ್ಟ್ರೆಸ್ಸು ಜಾಸ್ತಿ ಆದರೆ, ಚಿಂತೆ ಜಾಸ್ತಿ ಆದರೆ ಅದರಿಂದ ಆ್ಯಂಗ್ಸೈಟಿ, ಪ್ಯಾನಿಕ್ ಅಟ್ಯಾಕ್ಸು, ನಿದ್ರಾಹೀನತೆ, ಡೈಜೆಷನ್ ಪ್ರಾಬ್ಲಮ್ಮು, ಬಿ ಪಿ ಸಮಸ್ಯೆ ಇದೆಲ್ಲವೂ ಒಂದರಿಂದ ಒಂದು ಉಂಟಾಗ್ತಾ ಹೋಗುತ್ತೆ. ಇದೆಲ್ಲ ನಿವಾರಣೆ ಆಗಬೇಕು ಅಂದರೆ ನಮ್ಮ ಮೈಂಡು, ಬಾಡಿ ರಿಲ್ಯಾಕ್ಸ್ ಆಗಿರಬೇಕಂದ್ರೆ ಈ ಮುದ್ರೆಯನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಕೆಲವರು ಯಾಕೋ ಇತ್ತೀಚೆಗೆ ನನಗೆ ಮರ್ತೋಗುತ್ತೆ, ಮೆಮೊರಿ ಲಾಸ್ ಆಗ್ತಿದೆ ಅಂತ ಹೇಳ್ತಿರ್ತಾರೆ ಅಲ್ವಾ, ಅಂಥವ್ರು ಪ್ರಾಕ್ಟೀಸ್ ಮಾಡಿದ್ರು ಕೂಡ ತುಂಬ ನಮ್ಮ ಬ್ರೈನಿಗೆ, ನಮ್ಮ ಮೆಮೊರಿ ಪವರ್ ಜಾಸ್ತಿ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಎಷ್ಟೊತ್ತು ಮಾಡಬೇಕಪ್ಪ ಅಂದರೆ ನಲ್ವತ್ತೈದು ನಿಮಿಷ ಪ್ರಾಕ್ಟೀಸ್ ಮಾಡಿ. ನಲ್ವತ್ತೈದು ನಿಮಿಷ ಅಷ್ಟೆಲ್ಲ ಪ್ರಾಕ್ಟೀಸ್ ಮಾಡಲ್ಲ ಅಂದರೆ ಹದಿನೈದು ನಿಮಿಷ ಕೂಡ ನೀವು ಪ್ರಾಕ್ಟೀಸ್ ಮಾಡಬಹುದು. ಇಲ್ಲ ಡಿವೈಡ್ ಮಾಡಿಕೊಂಡು ಹದಿನೈದು ಹದಿನೈದು ನಿಮಿಷ ಮೂರು ಸಲ ಕೂಡ ನೀವು ಪ್ರಾಕ್ಟೀಸ್ ಮಾಡಬಹುದು. ತುಂಬ ಒಳ್ಳೆಯ ಮುದ್ರೆ. ಯಾರಿಗೆ ಲಂಗ್ಸಲ್ಲಿ ಪ್ರಾಬ್ಲಮ್ ಇರುತ್ತೆ, ಗೊರಕೆ ಸಮಸ್ಯೆ ಇರುತ್ತೆ, ಉಸಿರಾಟದಲ್ಲಿ ಸಮಸ್ಯೆ ಇರುತ್ತೆ, ಅಸ್ತಮಾ ಇರೋರು ಅವರು ಕೂಡ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದು ನಮ್ಮ ಲಂಗ್ಸ್ ಕೆಪಾಸಿಟಿಯನ್ನು ಜಾಸ್ತಿ ಮಾಡ ಜಾಸ್ತಿ ಮಾಡುತ್ತೆ, ಬ್ರೀದಿಂಗ್ ಪ್ರಾಬ್ಲಮ್ಸನ್ನು ನಿವಾರಣೆ ಮಾಡುತ್ತೆ, ನಮ್ಮಲ್ಲಿರೋ ಒಂದು ಕಾನ್ಫಿಡೆನ್ಸ್ ಲೆವೆಲನ್ನು ಜಾಸ್ತಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಭೇಟಿ ಆಗ್ತೀನಿ. Thank you.